ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ರಾಶಿ ಮಿಷಿನ್ ಮಾರಾಟಕ್ಕೆ ಫ್ರೆಂಡ್ಸ್. ಇದು ಡಿಫ್ರೆಂಟ್ ಇಂಥ ಮಿಷಿನ್ ಸಿಗೋದು ಕೂಡ ಅಪರೂಪ. ಯಾಕಂದರೆ ಇದು ಫೋರ್ ವೀಲರ್ ಡ್ರೈವ್ ಅಂದ್ರೆ ತನ್ನಿಂದ ತಾನೇ ಮಿಷಿನ್ ಕೂಡ ಇದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಂಥ ಮಿಷಿನ್. ಒಳ್ಳೆ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಮಿಷಿನ್ ಯಾವುದೇ ರೀತಿ ಟ್ರ್ಯಾಕ್ಟರ್ ಅವಶ್ಯಕತೆ ಇಲ್ಲ. ಆಯಿಲ್ ಇಂಜಿನ್ ಕೂಡ ಇದೆ. ಆಯಿಲ್ ಇಂಜನ್ ಇದ್ದರೂ ಕೂಡ ಎತ್ತುಗಳು ಅಥವಾ ಟ್ರ್ಯಾಕ್ಟರ್ ಯೂಸ್ ಮಾಡಿ ಹೊಲಗಳಿಗೆ ಗದ್ದೆಗಳಿಗೆ ತೊಗೊಂಡು ಹೋಗಬೇಕಾಗತ್ತೆ.
ಮಾಡ ಆಗ್ಯದ ನೋಡ್ರಿ ಮಾಡ.
ಬಟ್ ಇದು ಆ ಥರ ಅಲ್ಲ, ತನ್ನಿಂದ ತಾನೇ ಎರಡು ಆಯಿಲ್ ಇಂಜಿನ್ ಅದಾವು. ಒಂದು ಡ್ರೈವ್ ಮಾಡ್ಕೊಂಡು ಹೋಗಕ್ಕೆ ಒಂದು ಆಯಿಲ್ ಇಂಜಿನ್ ಇದೆ, ಒಂದು ಮಿಷಿನ್ ಹಾಕಕ್ಕೆ ಒಂದು ಆಯಿಲ್ ಇಂಜಿನ್ ಇದೆ. ಅಂದರೆ ಡಬಲ್ ಇಂಜಿನ್ ಇರುವ ಒಂದು ರಾಶಿ ಮಿಷಿನ್ ನಿಮಗೆ ಒಂದು ಬಂಪರ್ ಆಫರ್ ಬೆಲೆಗೆ ಸಿಗ್ತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಂತರ ಓನರ್ ವಾಯ್ಸ್ ಕೇಳಿಸ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ ಅಂತ ತಿಳ್ಕೊಳ್ಳೋಣ.
ಸರ್, ಯಾವ ಕಂಪ್ನಿ ಸರ್ ಅದ?
ಅದು
ಹಲೋ, ಮಿಷನ್ ಸರ್, ಯಾವ ಕಂಪ್ನಿ ಸರ್?
ಸೋನಾಲಿಕ, ಸೋನಾಲಿಕ ರೀ.
ಸೋನಾಲಿಕಾ ಸರ್. ಓಕೆ ಓಕೆ ಸರ್, ಅದು ಮಾಡಲ್ ಯಾವ್ದು ರೀ?
ಒಂದು 3 ವರ್ಷ ಆಯ್ತು ಸರ್ ತಂದ್ರಿ.
ಅಂದ್ರೆ ಹೊಸದು ತೊಗೊಂಡಿದ್ರೆ, ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ರಿ?
ಹೊಸದೇ ತೊಂದೀವಿ ಸರ್.
ಅಂದ್ರೆ 3 ವರ್ಷ ಅಂದ್ರೆ 2021 ಮಾಡಲ್ ಗಾಡಿ.
ಹ್ಞೂ ರೀ ಸರ್.
ಓಕೆ ಸರ್, ಯಾವ್ಯಾವ ಬೆಳೆ ಹಾಕ್ತೈತೆ ರೀ ಇದು?
ಇದು ತೊಗರಿ, ಹತ್ತಿ, ಇದು ಗೋಧಿ, ಮೆಕ್ಕೆಜೋಳ ಎಲ್ಲ ಮಾಡ್ತಾರೆ ಸರ್.
ಎಲ್ಲ ಆಲ್ಮೋಸ್ಟ್ ಎಲ್ಲ ಹಾಕ್ತೈತೆ ರೀ.
ಹ್ಞೂ, ಉದ್ದ ಅದೆಲ್ಲ ಹಾಕ್ತಾರೆ ಸರ್.
ಇದಕ್ಕೇನು ಯಾವುದು ಎಕ್ಸ್ಟ್ರಾ ಮಿಷಿನ್ ಏನು ಬೇಕಾಗಿಲ್ಲ ಅಲ್ಲ ರೀ ಇದಕ್ಕೇನು?
ಇಲ್ಲ ಇಲ್ಲ ರೀ.
ಏನು ಆಯಿಲ್ ಇಂಜಿನ್ ಐತೆ, ಅದ್ರ ಮ್ಯಾಗ ನಡಿತೈತೆ ರೀ?
ಹ್ಞೂ, ಎರಡು ರೀ ಸರ್ ಇಂಜನ.
ಎರಡು ಅದಾವನ್ ರೀ ಅದಕ್ಕೆ?
ಹ್ಞೂ ರೀ.
ಅದ್ರಾಗ ಫಿಟ್ಟಿಂಗ್ ಮಾಡಿರಿ ಅವನ್ನ?
ಹ್ಞೂ, ಅದ್ರಾಗೆ ಪಟ್ಟಿ ಮಾಡೀವಿ ಸರ್.
ಅಂದ್ರೆ ಒಂದು ಕೆಡ್ತು ಅಂದ್ರೆ ಒಂದು ಶುರು ಮಾಡ್ತೀರಿ ಏನು ಎರಡು ಕೂಡ ಶುರು ಮಾಡ್ತೀರಿ ಅವನ್ನ?
ಹಾಂ ರೀ ಸರ.
ಒಂದು ಏನ್ರ ಕೆಡ್ತು ಅಂದ್ರೆ ಒಂದು ಶುರು ಮಾಡ್ತೀರಿ?
ಹಾಂ ರೀ ಸರ.
ಎರಡೂ ಚಲ್ತಿರ್ತೈತೇನು ರೀ ಶುರು ಮಾಡಿದ್ರೆ ಅದು?
ಹ್ಞೂ ರೀ, ಒಂದು ಒಂದು ಹೋಗೋದ್ರಿ ಸರ, ಒಂದು ರಾಶಿ ರೀ.
ಹೌದೇನು ಸರ? ಓಕೆ, ಕಂಡೀಷನ್ ಮಿಷಿನ್ ಐತಲ್ಲ ರೀ, ಏನು ಪ್ರಾಬ್ಲಮ್ ಇಲ್ಲ ರೀ ಅದಾಗ?
ಏನಿಲ್ಲ ಸರ್.
ಹಾಂ ಹಾಂ ಸರ್, ಓಕೆ ಓಕೆ ಸರ್. ಇರೋ ಲೊಕೇಶನ್ ಎಲ್ಲೈತೆ ರೀ ಇದು?
ಹ್ಞೂ.
ಹಲೋ ರೀ, ಕಟ್ ಕಟ್ ಆಗತ್ತೆ ನಿಮ್ಮ ವಾಯ್ಸ.
ಮಳ್ಳಿ ಇದು ಗುಲ್ಬರ್ಗ ಡಿಸ್ಟಿಕ್ ರೀ, ಜೇವರ್ಗಿ ತಾಲೂಕು ಅಂತ ಬರ್ತದೆ ರೀ ಸರ.
ಜೇವರ್ಗಿ ತಾಲೂಕು, ಊರು ರೀ?
ಊರು ಮಳ್ಳಿ ರೀ.
ಮಳ್ಳಿ.
ಹ್ಞೂ ಸರ್.
ಓಕೆ ಸರ್, ಫೈನಲ್ ಒಂದು ಪ್ರೈಸ್ ಹೇಳ್ಬಿಡಿ ಸರ್, ಎಷ್ಟಾಗತ್ತೆ ರೀ ಇದು?
ಇದು 1.60 ಆತು ರೀ ಸರ.
1,60,000 ರೂಪಾಯಿ ಆಗತ್ತೆ. ಹೆಚ್ಚು ಕಡಿಮೆ ಮಾಡಿಕೊಡ್ರಿ. ನಮ್ಮ ಚಾನಲಿಂದ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ರೀ.
ಹ್ಞೂ ರೀ, ಹ್ಞೂ ರೀ ಸರ್.
Okay sir.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ತಿಳಿದು ಹೋದರೆ ಕೆಳಗಿರುವ ನಂಬರಿಗೆ ಕಾಲ್ ಮಾಡಿ ನೇರವಾಗಿ ಮಾತಾಡಬಹುದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡು, ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು ಹೆಚ್ಚಿನ ಬೆಲೆಯಲ್ಲಿ. ಅದು ಹೇಗಪ್ಪ ಅಂದ್ರೆ ರೈತನಿಂದ ರೈತರಿಗೆ ನೇರವಾಗಿ ಮಾರಾಟೋದ್ರಿಂದ ಯಾವುದೇ ರೀತಿಯ ಏಜೆಂಟ್ ಇಲ್ಲದೆ ಇಲ್ಲಿ ಕೆಲಸಗಳಾಗ್ತವೆ. ಅದಕ್ಕೋಸ್ಕರ ತುಂಬ ಲಾಭವನ್ನು ಕೂಡ ಪಡ್ಕೋಬೋದು. ಇನ್ನೊಂದು ವಿಷಯ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ಗಾಡಿ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಕೊಂಡ್ಕೊಳ್ಳಿ. ಯಾವಾಗಲೂ ಮೋಸ ಜಾಸ್ತಿ ಆಗ್ತಾ ಇರ್ತಾವೆ.